ನಮಸ್ಕಾರ ಬಂಧುಗಳೇ, KRS ಪಕ್ಷದ ನಗರ ಘಟಕದ ಅಧ್ಯಕ್ಷ anna pujari ಅಂತೇಳಿ. ಇವತ್ತು ಎಲ್ಲಿ ಬಂದೀವಪ್ಪ ಅಂದರೆ jigajevani ಇಲ್ಲಿ ration ಕೊಡೋದು ಬಂದೀನಿ. ಇಲ್ಲಿ ration ಇಲ್ಲಿ ಯಾವುದೇ ಒಂದು ಬೋರ್ಡ್ ಇಲ್ಲ, ಏನೂ ಇಲ್ಲ. ration ನ್ಯಾಯಕ್ಕೂ ಇದು ಅಂತ ಹೇಳ್ತಾರೆ, ಒಂದು ಬೋರ್ಡ್ ಇಲ್ಲ, ಏನೂ ಇಲ್ಲ. ಇಲ್ಲಿ
ಬೋರ್ಡ್ ಅಂದ್ರೆ ಅದ ಕಟ್ಟೋಣ ರೀ.
ಇಲ್ಲಿ ಆಯ್ತು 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 ಹೇಳಿ ಸರ್. ಮತ್ತೆ ration ತೊಗೊಂಡ್ರೇನು? ಹಾಂ ಸರ, ಒಬ್ರಿಗೆ ಒಂದು ಮನುಷ್ಯಾಗ ಎಷ್ಟು ಕೊಡ್ತೀರಿ ಹಿನ ಹೇಳ್ರಿ?
3 kg ಅಕ್ಕಿ ಕೊಡ್ತೇವೆ ರೀ, 2 kg ಜೋಳ ಕೊಡ್ತೇವೆ. ಅಂಥದ್ದೇ ಕಾಡಿನವ್ರಿಗೆ 21 kg ಅಕ್ಕಿ ಕೊಡ್ತೇವೆ ರೀ, 14 ಕಿಲೋ ಜೋಳ ಕೊಡ್ತೇವೆ.
ಜೋಳ ಕೊಡ್ತೀರೇನು ರೀ? ಇವೆಲ್ಲ ಹಿಂಗೆ ಮಿಕ್ಸ್ ಆಗೋದು ಎಲ್ಲ ಇದು ನೋಡಿರಿ, ಎಲ್ಲ ಮಿಕ್ಸ್ ಆಗೋದು.
ಇಲ್ಲರಿ, ಅವು ಯಾವ ಕೊಡಲ್ಲ ಸರ್ ಮಿಕ್ಸ್ ಅವ್ರಿ.
ಹಾಂ ಹಾಂ
ಈ ಇದೊಂದು ಸಲ ನಾ ಬರ್ಕಿದೇವ್ರಿ, ಇನ್ನು ಮುಂದೆ ಬರ್ಕಂಗಿಲ್ಲ, ಚಿಲ್ಲಂದೇ ಕೊಡ್ತೇವೆ. ಜೋಳ ಹೆಂಗೆ ಚಿಲ್ಲಂದು ಕೊಡತ್ತೆ ಹಾಗೆ ಕೊಡ್ತೇವೆ.
ಹಾಂ, ಅದು ಹ್ಯಾಂಗೆ ಜೋಳ ಹ್ಯಾಂಗೆ ಕೊಡ್ತೀರಿ ಜೋಳ? ಮತ್ತು ಇದಕ್ಕಿಂತ ಮುಂಚೆ ಹಿಂಗೆ ಕೊಡ್ತೀರಿ ಅಂತ ಹೇಳ್ಯಾರ ನಮ್ಗೆ. ಇನ್ನು ಮುಂದೆ ಹಿಂಗೆ ಕೊಡಬೇಡ್ರಿ ಸರ್, ಹಿಂಗೆ ಕೊಡಬೇಡ್ರಿ ಸರ್, ದಯವಿಟ್ಟು ಕೊಡಬೇಡ್ರಿ.
ಇಲ್ಲ ಸರ್, ಇನ್ನು ಮುಂದೆ ಕೊಡಲ್ಲ ಸರ್. ಇನ್ನು ಈಗ ನಾಳೆ ಸುದ್ದಕ್ಕೆ ನೋಡಿ ಸರ್, ಇವತ್ತು ಆಗುತ್ತಕ್ಕೆ ಇಟ್ಟು ಕೊಡ್ತೇವೆ ರೀ. ಇದು ಆದ್ಮೇಲೆ ಚೀಲಂದೇ ಕೊಟ್ಬಿಡ್ತೀವಿ.
ಹಾಂ, ಕೊಡಬೇಡ್ರಿ. ಯಾಕಂದ್ರೆ ಮತ್ತೆ ಅವರು ಹೋಗಿ ಇದಕ್ಕೆ ಹಸು ಮಾಡೋದು ಮಾಡೋದು ಅದು ಭಾಳ ಹೈರಾಣ ಆಗ್ತದೆ ಅವ್ರಿಗೆ, ಒಯ್ದವ್ರಿಗೆ.
ಕೊಡಲ್ಲ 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 ಕೊಡಲ್ಲ.
ಬರೀ ಹಸು ಮಾಡ್ಕೋತೆ ಕುಣ್ದದ ಆಗ್ಬಾರ್ದು ಅವರೆಲ್ಲ ಒಯ್ದು.
ಇಲ್ಲ ಸರ್, ಕೊಡಲ್ಲ. ಇನ್ನು ಇದು ಇಷ್ಟು ಆಗುತ್ತಾ ಕೊಡ್ತೀನಿ ಸರ್. ಇನ್ನು ಮುಂದೆ ಅಂದರೂ ಚಿಲ್ಲಂದೆ ಕೊಡ್ತೀನಿ ರೀ. ಒಂದು ಚೀಲ ಬರ್ಕಂಗಿಲ್ಲ, ಚಿಲ್ಲಂದೆ ಅವ್ರಿಗೆ ಅಕ್ಕಿ ಕೊಟ್ಬಿಡ್ತೀನಿ.
ಹಾಂ ಹಾಂ, ಈಗೇನು ಸೋರ್ತೇನ್ರಿ ಮ್ಯಾಗೆಲ್ಲ?
ಇಲ್ಲ ಸರ್, ಏನೋ ಸೊರಲ್ರಿ, ಎಲ್ಲಾದೊಂದು ಟಿಕ್ಕ ಸುದ್ದಕ್ಕೆ ಬೀಳಲ್ರಿ.
ಹಾಂ
ಸುಮ್ಮನೆ ನಾನೇ ತಾಪತ್ರ ಸುಮ್ಮನೆ ಸೇಫ್ಟಿ.
ಹಾಂ, ಅಲ್ಲೇ ಇಲ್ಲಿ ತೂತು ಕಾಣಿಸತ್ತವ, ಅದಕ್ಕೆ ಅಲ್ಲಿ ಏನೋ ಸೋರಿ ಸೋರಿ ಒಂದು ವೇಳೆ ಧಾನ್ಗೆ ಮಳೆ ಬಂದು ಸೋರ್ ಕಿಶನ್ ಎಲ್ಲನೇ ಹಾಳಾಯ್ತಂದ್ರೆ ತಿನ್ನೋ ಅನ್ನ ಮುಂದೆ ಯಾರು ಜವಾಬ್ದಾರಿ?
ಇಲ್ಲ ಸರ್, ಇಲ್ಲ ಇಲ್ಲ ರೀ ಸರ್, ಹಂಗೇನು ಮಾಡಲ್ಲ ಸರ್. ಅದನ್ನು ಸುಧಾ ವ್ಯವಸ್ಥೆ ನಾ ಮಾಡ್ತೀನಿ ರೀ. ಅಕಸ್ಮಾತ್ ಮ್ಯಾಗ ಏರಿ ನಾಳೆ ಹೋಗಿ ಸುಮ್ಮನೆ ಎತ್ತಿ ಮಾಡಿ ಆದ್ರೆ ಏನು ಆಗ್ತೇವೆ.
ಹಾಂ, ಎಲ್ಲಿ ಸೋರ್ಲಾರ್ದಂಗೆ ಎಲ್ಲ ವ್ಯವಸ್ಥೆ ಮಾಡೋದು ಬ್ಯಾಡ, ಮಾಡ್ಬೇಕು ನೋಡಿ.
ಹಾಂ, ಮಾಡ್ತೀನಿ.
ನಾವು ನೆಕ್ಸ್ಟ್ ಬಂದಾಗ ಹಿಂಗೆ ಏನೂ ಇರಬಾರ್ದು.
ಹಾಂ, ಮಾಡ್ತೀನಿ. ಹಾಂ ಸರ್, ಹಾಂ, ಯಾಕೆ
ಹಾಂ ರೀ, ಇವೆಲ್ಲ ಹಿಂಗೆ ತುಳಿಬಾರ್ದು ರೀ ಪೆಹ್ಲೆ ಮಾತು ಹೇಳ್ಬೇಕಂದ್ರೆ.
ಈಗ ಆಯ್ತು ಸರ್, ಇದೊಂದು ಸಲ ರೀ ನೆಕ್ಸ್ಟ್.
ಇವು ಹೋಗಿ ಅವ್ರೇನು ಹೋಗಿ ಬಿತ್ತಾರೋ ಏನು ಮತ್ತೆ ಏನು ಹೋಗಿ ಊಟ ಮಾಡಿ ತಿಂತಾರೋ ಅವಕ್ಕೆ ತಿಂತಾರಲ್ಲ.
ಹ್ಞೂ, ಊಟ ಮಾಡಿ
ಮತ್ತು ನೀವೆಲ್ಲ ಅವೆಲ್ಲ ತಿನ್ನುವಂಥ ಪದಾರ್ಥ ನೀವೆಲ್ಲ ಹಿಂಗೆ ತಳ ಚೆಲ್ಲಿ ಹಿಂಗೆ ತುಳಿದ ಕಿಶಿಂದ ಮತ್ತು ಅವೇ ಕಾಟ ಮಾಡಿ ಅವ್ರಿಗೆ ಕೊಡೋದು, ಆ ಬಡವರು ಅವರು ತೊಳಿಲಾರೆ ಮಾಡ್ಕೊಂಡು ತಿಂತಿರ್ತಾರೆ.
ಈಗ ಚಿಲ್ಲಂದೆ ಕೊಡ್ತೀವಿ.
ನೆಕ್ಸ್ಟ್ ಹಂಗೆ ಚಿಲ್ಲನ್ ಕೊಡೋಂಥ ವ್ಯವಸ್ಥೆ ಮಾಡಿರಿ.
ಆಯ್ತು.
KRS ಪಕ್ಷದ ನಗರ ಘಟಕದ ಅಧ್ಯಕ್ಷ ದಿನ anna pujari ಅಂತೇಳಿ.
ಹ್ಞೂ ಹ್ಞೂ, ಆಯ್ತು.
ಹಾಂ ಸರ್, ಮತ್ತೊಮ್ಮೆ ಈ ಥರ ಆಗ್ಬೇಡ ನೋಡಿ ಸರ್.
ಹಾಂ ಸರ್, ಹಾಂ ಸರ್, ಆಯ್ತು.
ಹಾಂ ನೋಡ್ರಿ ಬಂಧುಗಳೇ, ಇಲ್ಲಿ jigajanaga ration ಕೊಡಲ್ಲಿ ಹಿಂಗೆ ತಳ ಕೆಡವಿ ಹಿಂಗೆ ಚೀಲನ ಕೊಡೋಂಥ ವ್ಯವಸ್ಥೆ ಇಲ್ಲ. ಇಲ್ಲಿ ತಳ ಬದಿ ಕೊಡೋಂಥ ವ್ಯವಸ್ಥೆ ಮಾಡತ್ತಿದ್ರು. ಅಲ್ಲಿ ಅವ್ರಿಗೆ ಹೇಳಿ ಈ ಸರ್ತಿ ಮತ್ತೊಮ್ಮೆ ಹಂಗೆ ಆಗ್ಬಾರ್ದು ಅಂತೇಳಿ ಹ್ಞೂ ಅಂದಾರ. ಅದಕ್ಕೆ ಈಗ ಒಂದು ಸಲ ಫಸ್ಟ್ ಅವ್ರಿಗೆ ವಾರ್ನಿಂಗ್ ಮಾಡೇವು. ಈಗ ನೆಕ್ಸ್ಟ್ ಹಂಗೆ ಮಾಡಿದ್ರೆ ಅದು ಏನು ಕ್ರಮ ಅದ ಅವ್ರು ಬರೋರು ಇದು ಮಾಡ್ತೇವೆ. ಇಲ್ಲಿ ಯಾವುದೇ ಒಂದು ಬೋರ್ಡ್ ಇಲ್ಲ, ಏನೂ ಇಲ್ಲ. ಇಲ್ಲಿ ಅದ್ರ ಬಾಜು ಒಂದು ಫಿಲ್ಟ್ರ್ ಅದ, ಆ ಫಿಲ್ಟರ್ ಸಕಟ ಚಾಲು ಇಲ್ಲ.
ಈ ಫಿಲ್ಟ್ರ jigajevani ಫಿಲ್ಟರ್ ಅದ, ಇದು ನೀರಿಂದು ಚಾಲು ಇಲ್ಲ ಇದು. ಇಲ್ಲಿ ಒಳಗೆ ಎಲ್ಲ ಒಳಗೆ ಕಂಡಾಪಟ್ಟಿ ಹೊಲಸು ಹಾಸ್ಗಟ್ಟದ. ಇಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಿದ್ರು ನೋಡ್ರಿ, ಇಲ್ಲೆಲ್ಲ ಫಿಲ್ಟರ್ಗಳು jigajanaga ಭಾಳ ಬಂದವ, ಅವೆಲ್ಲ ನೋಡ್ಬೇಕು ನೀವು.
KRS ಪಕ್ಷ.
KRS ಪಕ್ಷ ಅಧ್ಯಕ್ಷ anna pujari. ಬಂಧುಗಳೇ, ಇಷ್ಟು ಹೇಳಿ ನಾನು ಲೈವ್ ಮುಗಿಸ್ತೀನಿ. ನಮಸ್ಕಾರ.
ಎಲ್ಲಿ ಬರ್ಲಿ ಈಗ? ಇನ್ನೊಂದ್ ಜರ ನೋಡಿ, ಯಾರು ರಮೇಶ್ ಅಂತ ಮಾತಾಡ್ತೀನಿ.
ಹಾಂ, ಅವ್ರ ಜೊತೆ ಮಾತಾಡ್ತೀನಿ.
ಈಗ ಅಲ್ಲಿ ಅವ್ರು ಕೂಡ ಹಂಗೆ ಲಮಾಕಿ ಹೋಗಿ ಅಲ್ಲಿ ಜರ ಅವ್ನು ಮಾತಾಡ್ತಾರೆ.
ಇಬ್ಬರೇ.
ಒಬ್ರು ಆಗ್ಯಾರ.